ನಮಸ್ಕಾರ, ವ್ಯೂ ಪಾಯಿಂಟ್ನ ಸ್ಪೆಷಲ್ ಟಾಪಿಕ್ಗೆ ಸ್ವಾಗತ. ನಾನು ಜೀವನ್ ಬಡಿಗೆ. ಬಿಹಾರ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಈ ರ್ಯಾಲಿಗಳು, ಉದ್ಘಾಟನೆ, ಶಂಕುಸ್ಥಾಪನೆಗಳ ಪರ್ವವೇ ಶುರುವಾಗಿ ಹೋಗ್ಬಿಟ್ಟಿದೆ. ಪ್ರಧಾನಿ Narendra Modi ಅವರು ಒಂದು ಏರ್ಪೋರ್ಟ್ ಶಂಕುಸ್ಥಾಪನೆ ಮಾಡಿದ್ರೆ ರಿಬ್ಬನ್ ಕಟ್ ಮಾಡೋದು ಮೋದಿಯವರೇ. ಆದರೆ ವಿಮಾನ ಸಚಿವಾಲಯ ಅಥವಾ ವಿಮಾನಯಾನದ ಸಚಿವರು ಯಾರೂ ಇರೋದಿಲ್ಲ. ಒಂದು ರೈಲ್ವೆ ನಿಲ್ದಾಣ ಅಥವಾ ಒಂದು ರೈಲ್ವೆ ಹೊಸ ರೈಲ್ವೆಯನ್ನ ಬಿಟ್ಟರೆ ಸಾಕು, ಅದರ ಹಸಿರು ನಿಶಾನೆ ತೋರಿಸೋದು Narendra Modi ಅವರೇ ಹೊರತು ರೈಲ್ವೆ ಸಚಿವರೇ ಇರೋದಿಲ್ಲ. ಇನ್ನು ಒಂದು ಸೇತುವೆ ಉದ್ಘಾಟನೆ ಆದರೆ ಅದಕ್ಕೂ ಮೋದಿಯವರೇ ರಿಬ್ಬನ್ ಕಟ್ ಮಾಡ್ತಾರೆ ಹೊರತಾಗಿ ಅದಕ್ಕೆ ಸಂಬಂಧಪಟ್ಟ ಸಚಿವರು ಮತ್ತಾರೂ ಇರೋದಿಲ್ಲ. ಆದರೆ ಇದೇ ರೈಲ್ವೆ ನಿಲ್ದಾಣ ಅಥವಾ ಇದೇ ಏರ್ಪೋರ್ಟ್ ಏನಾದರೂ ಸೋರೋದಕ್ಕೆ ಶುರುವಾಯಿತು ಅಂದರೆ ಅಥವಾ ವಿಮಾನ ದುರಂತಗಳೇನಾದವು ಅಂತಂದ್ರೆ ಅವಾಗ ಸಚಿವರಿಂದ ಉತ್ತರ ಪಡೆದುಕೊಳ್ತಾರೆ. ರೈಲ್ವೆ ದುರಂತ ಸಂಭವಿಸ್ತು ಅಂದರೆ, ರೈಲ್ವೆ ಅಪಘಾತ ಸಂಭವಿಸ್ತು ಅಂದರೆ ರೈಲ್ವೆ ಸಚಿವರಿಗೆ ಪ್ರಶ್ನೆ ಮಾಡ್ತಾರೆ. ಸೇತುವೆ ಏನಾದರೂ ಕುಸಿದು ಬಿದ್ದರೆ Narendra Modi ಅವರು ಗಪ್ಚುಪ್ಪಾಗಿ ಹೋಗ್ಬಿಟ್ಟಿರ್ತಾರೆ. ಇದೆಲ್ಲದಕ್ಕೂ ಪ್ರಶ್ನೆಗೆ ಉತ್ತರ ಯಾರು ಕೊಡ್ತಾರೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ Narendra Modi ಸರ್ಕಾರಕ್ಕೆ ಬರೋಬ್ಬರಿ ಭರ್ತಿ ಹನ್ನೊಂದು ವರ್ಷಗಳಾಗಿರೋದ್ರಿಂದ ಈ ಹನ್ನೊಂದು ವರ್ಷಗಳಲ್ಲಿ ಏನು ಹನ್ನೊಂದು ವರ್ಷಗಳ ಹಿಂದೆ ಇವರೇನು ಯೋಜನೆಗಳನ್ನ ತಂದಿದ್ರಲ್ಲ, ಆ ಯೋಜನೆಗಳ ಬಗ್ಗೆಯೇ ನೂರ ಐವತ್ತು ಕೋಟಿ ಭಾರತೀಯರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಪ್ರಧಾನಿ Narendra Modi ಸರ್ಕಾರಕ್ಕೆ ಅಥವಾ ಈಗೇನು ಹನ್ನೊಂದು ವರ್ಷ ಪೂರೈಸಿರುವ ಮೋದಿ ಸರ್ಕಾರಕ್ಕೆ ಜನ ನೂರ ಐವತ್ತು ಕೋಟಿ ಭಾರತೀಯರು ಹನ್ನೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆಗಳು ಯಾವುವು, ಅದಕ್ಕೇನಾದ್ರೂ ನಿಮಗುತ್ತರ ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ ಮತ್ತು ಆ ಹನ್ನೊಂದು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಬಿಹಾರ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ. ಮೋದಿ ಸರ್ಕಾರ ಇದನ್ನ ಶತಾಯಗತಾಯ ಗೆಲ್ಲಬೇಕು ಅಂತ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ, ಶಪಥ ಮಾಡದಂತೆ ಕಾಣಿಸ್ತಾ ಇದೆ. ಆದರೆ ಕಳೆದ ಹನ್ನೊಂದು ವರ್ಷಗಳಿಂದ ಪ್ರಧಾನಿ ಮೋದಿ ಸರ್ಕಾರ ಏನ್ ಮಾಡ್ತು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಅಥವಾ ಹನ್ನೊಂದು ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೋದಿಯವರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ರು. ಅದರಲ್ಲಿ ಸ್ವಚ್ಛ ಭಾರತ ಯೋಜನೆ. ಎಲ್ಲಿ ಹೋಯ್ತು ಸ್ವಚ್ಛ ಭಾರತ ಯೋಜನೆ? ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು ಈ ಯೋಜನೆಗೆ. ಈ ಸ್ವಚ್ಛ ಭಾರತ ಯೋಜನೆಯಿಂದಾಗಿ ಈಗ ಭಾರತಕ್ಕೆ ಏನಾದರೂ ಲಾಭವಾಗಿದೆಯಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಸ್ಮಾರ್ಟ್ ಸಿಟಿ ಯೋಜನೆ. ಪ್ರಧಾನಿ ಮೋದಿಯವರು ದೇಶದ ಕೆಲವೊಂದಿಷ್ಟು ಪ್ರಮುಖ ನಗರಗಳನ್ನ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ನೂರ ಎಂಬತ್ತೊಂದು ಲಕ್ಷ ಕೋಟಿ ರೂಪಾಯಿಯ ಯೋಜನೆಯನ್ನ ಘೋಷಣೆ ಮಾಡಿದ್ರು. ಹಂಗಾದ್ರೆ ಆ ಸ್ಮಾರ್ಟ್ ಸಿಟಿ ಯೋಜನೆ ಎಲ್ಲಿ ಹೋಯ್ತು? ನಿಮ್ಮೂರಲ್ಲೇನಾದ್ರೂ ಸ್ಮಾರ್ಟ್ ಸಿಟಿ ಆಗಿದಾವ? ಕರ್ನಾಟಕದ ಮಂಗಳೂರು, ತುಮಕೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಇವೆಲ್ಲವೂ ಸ್ಮಾರ್ಟ್ ಸಿಟಿಗಳಾದ್ವಾ? ಎಸ್ಪೆಷಲಿ ಮಂಗಳೂರು ಸ್ಮಾರ್ಟ್ ಸಿಟಿ ಆಯ್ತಾ ಅನ್ನುವಂತಹ ಪ್ರಶ್ನೆಯನ್ನ ಮಂಗಳೂರಿನ ಜನ, ಕರ್ನಾಟಕದ ಜನರೇ ಮಾಡಬೇಕು. ಈಗ ಜನ ಕೇಳ್ತಾ ಇರುವ ಎರಡನೇ ಪ್ರಶ್ನೆ, ಸ್ಮಾರ್ಟ್ ಸಿಟಿ ಯೋಜನೆ ಎಲ್ಲಿ ಹೋಯ್ತು, ಹಳ್ಳ ಹಿಡಿತಾ ಅಂತ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ನು ಮುಂದಿನ ಪ್ರಶ್ನೆ ಏನಂದ್ರೆ ನಿರುದ್ಯೋಗ. ಹನ್ನೊಂದು ವರ್ಷಗಳ ಹಿಂದೆ ಇದೇ ಮೋದಿ ಸರ್ಕಾರ ನಿರುದ್ಯೋಗ ತಾಂಡವವಾಡ್ತಾ ಇದೆ. ನಿರುದ್ಯೋಗವನ್ನ ಹೋಗಲಾಡಿಸ್ತೀವಿ, ಹೊಸ ಹೊಸ ಸ್ಟಾರ್ಟ್ಅಪ್ ಕಂಪನಿಗಳನ್ನ ಕೊಡ್ತೀವಿ, ವಿದೇಶಗಳಿಂದ ದೊಡ್ಡ ದೊಡ್ಡ ಕಂಪನಿಗಳನ್ನ ಭಾರತಕ್ಕೆ ತರ್ತೀವಿ ಅಂತ ಈ ಯುವಕರಿಗೆ ಆಸೆ ಹುಟ್ಟಿಸಿದ್ರು. ಎಷ್ಟು ಕಂಪನಿಗಳನ್ನ ತಂದ್ರಿ? ಈಗ ಯಾವುದೋ ಒಂದು ವರದಿಯ ಪ್ರಕಾರ ಸ್ವತಂತ್ರದ ನಂತರ ಅಥವಾ ಸ್ವತಂತ್ರ ಪೂರ್ವದಲ್ಲಿ ಎಷ್ಟು ನಿರುದ್ಯೋಗ ಐತಲ್ಲ, ಅದೇ ತೆರನಾಗಿ ಈಗಲೂ ಕೂಡ ನಿರುದ್ಯೋಗ ತಾಂಡವವಾಡ್ತಾ ಇದೆ ಅಂತ ವಿದೇಶಿ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ. ಇದರ ಬಗ್ಗೆ ಮೋದಿ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಜನ. ಇನ್ನು ನಾಲ್ಕನೇ ಪ್ರಶ್ನೆ ಇದೇ ಮೋದಿ ಸರ್ಕಾರಕ್ಕೆ ಕೇಳ್ತಾ ಇರುವಂತಹ ಪ್ರಶ್ನೆ ಏನಂತಂದ್ರೆ, ಅದುವೇ ಈ ಗಂಗಾ ನದಿಯನ್ನ ಸ್ವಚ್ಛ ಮಾಡುವಂತಹ ಯೋಜನೆ. ಅದಕ್ಕೆ ಒಂದು ಹೆಸರನ್ನು ಕೂಡ ಇಡ್ತಾರೆ, ನಮಾಮಿ ಗಂಗೆ ಅಂತ. ಗಂಗಾ ನದಿಯನ್ನ ನಾವು ಅಂದ್ರೆ ದಿಲ್ಲಿ ಮತ್ತು ಛತ್ತೀಸ್ಗಢದ ಜನರಿಗೆ, ಉತ್ತರ ಭಾರತದ ಜನರಿಗೆ ಇದು ಈ ಒಂದು ಯೋಜನೆ ತುಂಬಾ ಮಹತ್ವದ ಯೋಜನೆಯಾಗಿತ್ತು. ನಮಾಮಿ ಯೋಜನೆ ಅಂದ್ರೆ ನಮಾಮಿ ಗಂಗೆ ಯೋಜನೆ ಅಡಿಯಲ್ಲಿ ಗಂಗಾ ನದಿಯನ್ನ ಸ್ವಚ್ಛ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ದಂತಹ ಇದೇ ಮೋದಿ ಸರ್ಕಾರ ಗಂಗಾ ನದಿಗೆ ಅಥವಾ ಗಂಗಾ ನದಿ ಸ್ವಚ್ಛತೆಗೋಸ್ಕರ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಗೊತ್ತಾ? ಆ ಖರ್ಚು ಮಾಡಿದಂತಹ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರು ಕೂಡ ಗಂಗೆ ಪಾವನಳಾದಳ ಇಲ್ವಾ? ಈಗೂ ಕೂಡ ದೆಹಲಿ ಜನ ಇದೇ ಬಿಜೆಪಿ ಸರ್ಕಾರವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಈಗ ದೆಹಲಿ ಜನರೇ ಉತ್ತರ ಕೊಡಬೇಕು, ಗಂಗಾ ನದಿ ಸ್ವಚ್ಛವಾಯ್ತಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಮೋದಿ ಸರ್ಕಾರದಿಂದ ಜನ ಕೇಳ್ತಾ ಇದ್ದಾರೆ. ಇನ್ನು ಐದನೇ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಇದೇ ಪ್ರಧಾನಿ ನರೇಂದ್ರ ಮೋದಿಯವರು ಹವಾಯಿ ಚಪ್ಪಲ್ ಹಾಕೊಳ್ಳೋರು ಹವಾಯಿ ಅಡ್ಡೆಯಲ್ಲಿ ಓಡಾಡಬಹುದು ಅಂತಂದ್ರೆ ಹವಾಯಿ ಚಪ್ಪಲ್ ಹಾಕೊಳ್ತಾರಲ್ಲ ಅವರು ಕೂಡ ವಿಮಾನ ಪ್ರವಾಸವನ್ನ ಮಾಡಬಹುದು ನನ್ನ ಸರ್ಕಾರ ಬಂದ್ರೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆ ಏನಾಯ್ತು ಮೋದಿಜಿ? ಯಾಕಂತಂದ್ರೆ ಈಗ ವಿಮಾನಯಾನ ಬಿಡಿ, ವಿಮಾನ ಪ್ರವಾಸ ಬಿಡಿ, ರೈಲ್ವೆ ಟಿಕೆಟ್ಗೆ ದುಡ್ಡು ಇಲ್ದಂಗೆ ಆಗಿ ಹೋಗ್ಬಿಟ್ಟಿದೆ. ಅಷ್ಟು ಟಿಕೆಟ್ ದರ ಹೆಚ್ಚಳವಾಗಿದೆ. ರೈಲ್ವೆ ಟಿಕೆಟ್ ದರ ಹೇಳ್ತಾ ಇದ್ದೀನಿ ನಾನು. ರೈಲ್ವೆ ದರ ಏರಿಕೆಯಾಗಿದೆ. ಟಿಕೆಟ್ ಸಿಕ್ಕರೂ ಕೂಡ ರೈಲಲ್ಲಿ ಕುಳಿತುಕೊಳ್ಳೋದಕ್ಕೆ ಬಿಡಿ, ನಿಂತುಕೊಂಡು ಹೋಗೋದಕ್ಕೂ ಕೂಡ ನಮಗೆ ಜಾಗ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಈ ದೊಡ್ಡ ದೊಡ್ಡ ಯೋಜನೆಗಳ ಅಡಿಯಲ್ಲಿ ಈ ವಂದೇ ಭಾರತ ರೈಲ್ವೆ ಏನು ಬಿಟ್ರಲ್ಲ, ಅದಕ್ಕೆ ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಂಗಳೂರಿನಿಂದ ಬೆಳಗಾವಿವರೆಗೂ ಎರಡರಿಂದ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಟಿಕೆಟ್ ಇದೆ. ಅವೆಲ್ಲ ಯಾರಿಗೆ? ನಮ್ಮ ನಿಮ್ಮಂಥ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ಅದೇನಾದರೂ ಯೂಸ್ ಆಗುತ್ತಾ? ಅದೆಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆ ಅಥವಾ ದೊಡ್ಡ ದೊಡ್ಡ ಸರ್ ದೊಡ್ಡ ದೊಡ್ಡ ಜನರಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಮಾತ್ರ ಈ ವಂದೇ ಭಾರತು ಅಥವಾ ವಿಮಾನ ಪ್ರವಾಸಗಳು ಸೀಮಿತವಾಗಿ ಹೋಗ್ಬಿಟ್ಟಿದ್ದಾವೆ. ಹಾಗಾದ್ರೆ ನಮ್ಮ ನಿಮ್ಮಂಥ ಚಿಲ್ಲರೆ ಜನ, ನಮ್ಮ ನಿಮ್ಮಂಥ ಕಡು ಬಡವರ ಜನ ಯಾವಾಗ ವಂದೇ ಭಾರತ್ ರೈಲಲ್ಲಿ ಓಡಾಡೋದು? ಟಿಕೆಟ್ ಬೇರೆ ಜಾಸ್ತಿ ಇದೆ. ಸೊ ಹೀಗಾಗಿ ಹವಾಯಿ ಅಡ್ಡೆಯಲ್ಲಿ ಹವಾಯಿ ಅಡ್ಡೆಯಲ್ಲಿ ಇಡೀ ದೇಶದ ಜನರನ್ನ ನಾನು ಪ್ರಯಾಣ ಮಾಡಿಸ್ತೀನಿ, ಪ್ರವಾಸಕ್ಕೆ ಹೋಗ್ತೀರಿ ಅಂತ ಏನು ಸುಳ್ಳು ಯೋಜನೆಯನ್ನ ತಂದಿದ್ರಲ್ಲ, ಆ ಯೋಜನೆಯ ಬಗ್ಗೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ನು ಇದೇ ಮೋದಿ ಸರ್ಕಾರ ರೈತರ ಪರ ಸರ್ಕಾರ. ಮೋದಿಯವರು ರೈತರಿಗೆ ಹೊಸ ಹೊಸ ಯೋಜನೆಗಳನ್ನು ತಂದುಕೊಡ್ತಾರೆ, ವಿದೇಶದಿಂದ ಹೂಡಿಕೆ ಮಾಡಿಸ್ತಾರೆ, ಅಥವಾ ನಮ್ಮ ಈ ರೈತರು ಬೆಳೆಯುವಂತಹ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತಾರೆ ಅಂತ ಹೇಳಿದಂತಹ ಮೋದಿಯವರು, ಮೋದಿ ಸರ್ಕಾರ ಬಂದಾಗಿನಿಂದ ರೈತರಿಗೆ ದುಪ್ಪಟ್ಟಗಳಾಗಿವೆ ಸಮಸ್ಯೆಗಳು ಹೊರತಾಗಿ ಕಮ್ಮಿಯಾಗಿಲ್ಲ ಅನ್ನುವಂತಹ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ. ಮೋದಿ ಸರ್ಕಾರ ಬಂದಾಗಿನಿಂದ ಪ್ರತಿಭಟನೆಗಳೇನು ಕಮ್ಮಿ ಆದ್ವಾ, ಆತ್ಮಹತ್ಯೆಗಳು ಕಮ್ಮಿ ಆದ್ವಾ? ದುಪ್ಪಟ್ಟಾಗಿದ್ದಾವೆ. ಸೊ ಇದಕ್ಕೇನು ಉತ್ತರ ಕೊಡ್ತೀರಾ ಅಂತ ಜನ ಕೇಳ್ತಾ ಇದ್ದಾರೆ. ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂತಹ ಯೋಜನೆಯನ್ನ ತರ್ತೀರಾ. ಆ ಯೋಜನೆ ಯಾರಿಗೆ? ಸಬ್ಕಾ ಸಾಥ್ ಕೆಲವೊಂದಿಷ್ಟರಿಗೆ ಮಾತ್ರ ವಿಕಾಸ ಆಯಿತು, ಕೆಲವೊಂದಿಷ್ಟು ಜನಗಳಿಗೆ ಮಾತ್ರ ವಿಕಾಸ ಆಯಿತು. ಅದು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ. ಬಾಯಿ ತೆಗೆದ್ರೆ ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ, ಮೋದಿ ಸರ್ಕಾರ ಬರೀ ಅಂಬಾನಿ ಮತ್ತು ಅದಾನಿ ಅವರಿಗೆ ಮಾತ್ರ ಬೆಳೆಯೋದಕ್ಕೆ ಬಿಟ್ಟಿದ್ದಾರೆ, ವಿಕಾಸ ಮಾಡ್ತಾ ವಿಕಾಸ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ನಿಜ ಕೂಡ ಅನ್ನಿಸ್ತಾ ಇದೆ. ಯಾರು ವಿಕಾಸ ಆದ್ರು, ಯಾರು ಯಾವ ಜನ ಬೆಳೆದ್ರು, ಆರ್ಥಿಕತೆಯಲ್ಲಿ ಯಾರಾದರೂ ಹೆಚ್ಚಾದ್ರ, ಅಥವಾ ಈ ಬಡ ಮಧ್ಯಮ ವರ್ಗದವರೇನಾದರೂ ಒಂದು ಲೆವೆಲ್ ಬಂದ್ರ? ಎಲ್ಲೂ ಇಲ್ಲ. ಯಾಕಂತಂದ್ರೆ ಬೆಲೆ ಏರಿಕೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಎಷ್ಟು ಸರ್ತಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಾಗಿದೆ ಗೊತ್ತಾ? ಇಷ್ಟೆಲ್ಲ ಕ್ರೂಡ್ ಆಯಿಲ್ಗಳು ಅಥವಾ ವಿದೇಶದಲ್ಲಿ ನಮ್ಮ ಮೋದಿಯವರ ಏನೋ ಎಫೆಕ್ಟ್ ಇದೆ, ಅಥವಾ ಮೋದಿಯವರು ಸುತ್ತಾಡ್ತಾರೆ, ರಷ್ಯಾ ಜೊತೆ ಚೆನ್ನಾಗಿದೆ, ಅಮೆರಿಕ ಜೊತೆ ಚೆನ್ನಾಗಿದೆ, ಇರಾನ್ ಇರಾಕ್ ಜೊತೆ ಚೆನ್ನಾಗಿದೆ, ಇಸ್ಲಾಮಿಕ್ ರಾಷ್ಟ್ರಗಳ ಜೊತೆ ಚೆನ್ನಾಗಿದೆ, ಕಚ್ಚಾ ವಸ್ತು ಕಚ್ಚಾ ತೈಲವನ್ನ ಯಾವ್ಯಾವ ದೇಶಗಳು ಕೊಡ್ತಾವಲ್ಲ ಅವೆಲ್ಲವೂ ಕೂಡ ಮೋದಿಯವರ ಸ್ನೇಹಿತರು. ಆದರೂ ಕೂಡ ಕಚ್ಚಾದಲ್ಲ ಕ್ರೂ ಕ್ರೂಡ್ ಆಯಿಲ್ ಕಡಿಮೆ ದರದಲ್ಲಿ ತಗೊಂಡ್ರೂ ಕೂಡ ನಮ್ಮ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಮಾತ್ರ ಇಳಿಕೆಯಾಗ್ತಾ ಇಲ್ಲ, ಹೆಚ್ಚಳವೂ ಆಗ್ತಾ ಇದೆ. ಇನ್ನು ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಮಹಿಳೆಯರ ರಕ್ಷಣೆ. ನಾವು ಮುಂದೆ ನಾವು ನಮ್ಮ ಸರ್ಕಾರ ಬಂದ್ರೆ ಮಹಿಳೆಯರ ರಕ್ಷಣೆ ಮಾಡ್ತೀವಿ ಅಂತ ಬಂದಂತಹ ಇದೇ ಮೋದಿ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಲ್ಲಿ ಬರೀ ದೇಶ ಬೇಡ, ಕರ್ನಾಟಕ ಸೇರಿದಂತೆ ಈಗ ಬಿ ಜೆ ಪಿ ಆಳ್ತಾ ಇರುವಂತಹ ರಾಜ್ಯಗಳು ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಛತ್ತೀಸ್ಗಢ, ಈ ನಾಲ್ಕೈದು ರಾಜ್ಯಗಳಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ರೇಪ್, ಮರ್ಡರ್, ಕಿಡ್ನ್ಯಾಪ್ ಕೇಸುಗಳು ದುಪ್ಪಟ್ಟಾಗಿವೆ ಅಂತ ವರದಿ ಹೇಳ್ತಾಗಿದೆ. ಹಾಗಾದ್ರೆ ಮಹಿಳೆಯರ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಂತಹ ಮೋದಿ ಸರ್ಕಾರ ಇದಕ್ಕೇನು ಉತ್ತರ ಕೊಡುತ್ತೆ ಅಂತ ನೂರ ಐವತ್ತು ಕೋಟಿ ಭಾರತೀಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ಎಲ್ರಿಗೂ ಮನೆಯನ್ನ ಕೊಡ್ತೀವಿ, ಎಲ್ಲರೂ ಕೂಡ ಮನೆಯಲ್ಲೇ ಇರಬೇಕು, ಮನೆಯಲ್ಲೇ ಇದ್ದುಕೊಂಡು ಅಂದ್ರೆ ನಮ್ಮ ನಮ್ಮ ಸರ್ಕಾರ ಬಂದ್ರೆ ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದಂತಹ ಮೋದಿ ಸರ್ಕಾರ ಎಷ್ಟು ಜನರಿಗೆ ಮನೆ ಕೊಟ್ಟಿದ್ದೀರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾಗಿದೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈಗ ಹಸಿವು ಮುಕ್ತ ದೇಶ ಮಾಡ್ತೀವಿ, ಯಾರು ಕೂಡ ಹಸಿವಿನಿಂದ ಇರಬಾರ್ದು ಅಂತ ಮೋದಿಯವರು ಒಂದು ಯೋಜನೆಯನ್ನ ತರ್ತಾರೆ. ನಿಮಗೆ ನೆನಪಿದೆಯಾ ವೀಕ್ಷಕರೇ, ಕಳೆದ ಹನ್ನೊಂದು ವರ್ಷಗಳಲ್ಲಿ ಇಡೀ ಭಾರತೀಯರು ಯಾರೂ ಕೂಡ ಹಸಿವಿನಿಂದ ಇರಬಾರದು ಅಂತ ಹೇಳಿದಂತಹ ಮೋದಿಯವರು, ಆದರೆ ಇಂದಿಗೆ ಈ ಕ್ಷಣದವರೆಗೂ ಭಾರತದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ಕೋಟಿ ಜನ ಹಸಿವಿನಿಂದ ಮಲ್ಕೊಳ್ತಾರೆ ಅಂತ ವರದಿಯಾಗಿದೆ. ಹಸಿವಿನಿಂದ ಹತ್ತೊಂಬತ್ತರಿಂದ ಇಪ್ಪತ್ತು ಕೋಟಿ ಜನ ಮಲ್ಕೊಳ್ತಾರೆ ಅಂದರೆ ನೀವು ನಂಬಲೇಬೇಕು. ಇನ್ನು ಭಾರತ ಈ ಒಂದು ಹಸಿವಿನಿಂದ ಬಳಲ್ತಾ ಇರುವಂತಹ ದೇಶಗಳ ಪೈಕಿ, ಅಂದರೆ ಈ ಭಾರತವು ಈ ನೂರ ಇಪ್ಪತ್ತ್ಮೂರು ದೇಶಗಳ ಪಟ್ಟಿಯಲ್ಲಿ ನೂರ ಎರಡನೇ ರ್ಯಾಂಕ್ನಲ್ಲಿದೆ. ಹಸಿವಿನಿಂದ ಬಳಲ್ತಾ ಇರುವಂತಹ ದೇಶಗಳ ಪಟ್ಟಿಯಲ್ಲಿ ನೂರ ಎರಡನೇ ಸ್ಥಾನದಲ್ಲಿದೆ. ಇದಕ್ಕೇನು ಉತ್ತರ ಕೊಡ್ತೀರಾ ಅಂತ ಜನ ಕೇಳ್ತಿದ್ದಾರೆ. ಇನ್ನು ಈ ಹನ್ನೊಂದು ಪ್ರಶ್ನೆಗಳನ್ನ ಕೇಳಿರುವಂತಹ ಜನ, ಇಷ್ಟೆಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ ಅಂತ ಹೇಳ್ಕೊಳ್ತಾ ಇರುವಂತಹ ಮೋದಿ ಸರ್ಕಾರ ಇದೆಲ್ಲದಕ್ಕೂ ಒಂದು ಅಂಕಿಅಂಶವನ್ನ ಕೊಡಬೇಕಾದಂತಹ ಹೊಣೆಗಾರಿಕೆ ಸರ್ಕಾರದಿದೆ. ಇನ್ನು ಮತದಾರ ಪ್ರಭುಗಳದು ಏನು ಮತದಾರ ಪ್ರಭುಗಳದಂತಂದ್ರೆ, ಇದಕ್ಕಿಂತ ಮುಖ್ಯವಾಗಿ ಯೋಜನೆಯ ಲಾಭವನ್ನ ಪಡೆದುಕೊಂಡಿದ್ದಾರೆ ಅಥವಾ ಯೋಜನೆಯ ಅಂದ್ರೆ ದಿಲ್ಲಿಯಿಂದ ಹಳ್ಳಿಯವರೆಗೆ ದಿಲ್ಲಿಯಲ್ಲಿ ಏನ್ ಕೂತ್ಕೊಂಡು ಮೋದಿಯವರು ಯೋಜನೆಗಳನ್ನ ಬರ್ದು ಬರ್ದು ಬಿಸಾಕ್ತಿದಾರಲ್ಲ, ಅವೆಲ್ಲವೂ ಕೂಡ ನಮ್ಮ ಗಲ್ಲಿಯವರೆಗೂ ಬಂದಿದಾವ ಇಲ್ವಾ ಅನ್ನೋದು ಮತದಾರ ಪ್ರಭುಗಳೇ ಹೇಳಬೇಕಾಗಿದೆ. ನಮಗೆ ಬೇಕಾಗಿರುವಂತಹದ್ದೇನೆಂದ್ರೆ, ಈ ಸ್ಮಾರ್ಟ್ ಸಿಟಿಗಳನ್ನ ಮಾಡ್ಕೊಂಡು ಬರ್ತೀವಿ ಅಂತ ಏನು ಕೇಂದ್ರ ಸರ್ಕಾರ ಹೇಳಿತಲ್ಲ, ಎಷ್ಟು ಸ್ಮಾರ್ಟ್ ಸಿಟಿಗಳಾಗಿದ್ದಾವೆ? ನೀವೇನಾದರೂ ಬೆಳಗಾವಿಯಿಂದ ನೋಡ್ತಾ ಇದ್ರೆ ತುಮಕೂರು, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಶಿವಮೊಗ್ಗ, ಕೆಲವೊಂದಿಷ್ಟು ಅಂದರೆ ಒಂಬತ್ತು, ಇಷ್ಟು ದೊಡ್ಡ ರಾಜ್ಯದಲ್ಲಿ ಒಂಬತ್ತರಿಂದ ಹತ್ತು ಸ್ಥಳಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿತ್ತು ಇದೇ ಕೇಂದ್ರ ಸರ್ಕಾರ. ಅದಕ್ಕೂ ಕೂಡ ನ್ಯಾಯ ಒದಗಿಸ್ಕೊಡ್ಲಿಲ್ಲ. ಎಷ್ಟು ಸ್ಮಾರ್ಟ್ ಸಿಟಿಗಳಿದ ಎಷ್ಟು ಸ್ಮಾರ್ಟ್ ಸಿಟಿಗಳಾಗಿದ್ದಾವೆ ಕಮೆಂಟ್ ಮೂಲಕ ತಿಳಿಸಿ. ಎನಿವೆ, ಇದಾಗಿತ್ತು ಇವತ್ತಿನ ವ್ಯೂ ಪಾಯಿಂಟ್ ಸ್ಪೆಷಲ್ ಟಾಪಿಕ್. ನೋಡ್ತಾ ಇರಿ View point Kannada. ಆ್ಯಂಡ್ ಇಂತಹ ರಾಜಕೀಯ ಪಡಸಾಲೆಯಲ್ಲಿನ ಸ್ಪೆಷಲ್ ಟಾಪಿಕ್ ಮತ್ತು ಆಗು ಹೋಗುಗಳ ಬಗ್ಗೆ ಮಾಹಿತಿ ಪಡಿಬೇಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.